ಸಾಧನೆ ಅಂದ್ರೆ ಏನು? ಹಗಲು ರಾತ್ರಿ ಕೆಲಸ ಮಾಡಿ ಒಳ್ಳೆ ಪೊಸಿಷನ್ಗೆ ಹೋಗೋದೇ ಒಂದು ಸಾಧನೆನಾ? ಹಣ ಮಾಡೋದೊಂದು ಸಾಧನೆನಾ? ಮನೆ ಕಟ್ಟೋದು ಒಂದು ಸಾಧನೆನಾ? ಪೇಪರ್ನಲ್ಲಿ ಹೆಸರು ಬರೋದು ಸಾಧನೆನಾ? ಮೊನ್ನೆ S S L C result ಬಂತಲ್ಲ ಮೇ ಒಂಬತ್ತನೇ ತಾರೀಕು, ಅವತ್ತು ನಮ್ಮ Prajavani ಪೇಪರ್ನಲ್ಲೇ ರಾಜ್ಯಕ್ಕೆ ಪ್ರಥಮ ರ್ಯಾಂಕ್ ಪಡೆದು ಅಂಕಿತ ಸಾಧನೆ ಅಂತ ಹೇಳಿ, ಅದೇ ಪೇಜ್ನ ಇನ್ನೊಂದು ಭಾಗದಲ್ಲಿ ಮನೆ ಕೆಲಸ ಮಾಡ್ತಿದ್ದಂಥ ಹೆಣ್ಣು ಮಗಳ ಸಾಧನೆ ಅನ್ನೋ ಸುದ್ದಿ ಇದೆ. ಪಕ್ಕದಲ್ಲೇ ಅಮ್ಮ ಮಗ ಇಬ್ರು ಒಟ್ಟಿಗೆ ಪರೀಕ್ಷೆ ಬರೆದು ಪಾಸ್ ಆಗಿರುವಂತಹ ಒಂದು ಸುದ್ದಿ, ಅದು ಕೂಡ ಒಂದು ಪೇಜಲ್ಲಿ. ಇವೆಲ್ಲರದು ಕೂಡ ಒಂದು ಸಾಧನೆ ಅಲ್ವಾ? ಹಾಗಾದ್ರೆ ಸಾಧನೆ ಅಂದ್ರೆ ಏನು? ನಮ್ಮೆಲ್ಲ ಲಿಮಿಟೇಷನ್ಗಳನ್ನ ಮೀರಿ, ನಮ್ಮ ಇಲ್ಲಗಳನ್ನ ಮೀರಿ ಯಶಸ್ಸನ್ನ ಪಡಿತಾರಲ್ಲ, ಅದು ಸಾಧನೆ ಅಂತಂದ್ರೆ. ಕೆಲವರು ಇರ್ತಾರೆ, ಅವರು ಒಂದು ದಿನ ಅಲ್ಲ, ಒಂದು ವಾರ ಅಲ್ಲ, ಒಂದು ವರ್ಷ ಅಲ್ಲ, ಜೀವನ ಪೂರ್ತಿ ಅವರ ಕೆಲಸವನ್ನ ಶ್ರದ್ಧೆಯಿಂದ ಮಾಡಿರ್ತಾರೆ. ಅವರ ಜೀವನನೇ ಒಂದು ದೊಡ್ಡ ಸಾಧನೆ ಆಗಿರುತ್ತೆ. ಹೀಗೆ ಕಲಾ ಸೇವೆಯಲ್ಲಿ ತಮ್ಮ ಜೀವನವನ್ನ ಸವಿಸಿರುವಂತಹ ಮೇರು ವ್ಯಕ್ತಿತ್ವವನ್ನ ಸಂಭ್ರಮಿಸುವಂತಹ ಸಮಯ Prajavani ಸಿನಿ ಸಮ್ಮಾನ ಎರಡ್ ಸಾವಿರದ ಇಪ್ಪತ್ತ ನಾಲ್ಕು ಜೀವಮಾನ ಸಾಧನೆ. ಈ ಪುರಸ್ಕಾರ ಯಾರಿಗೆ ಸಲ್ತಾ ಇದೆ? ಈ ಪ್ರಶಸ್ತಿಯ ವಿಜೇತರ ಬಗ್ಗೆ ಒಂದು ಏವಿ ನೋಡ್ಕೊಂಬರೋಣ ಪ್ಲೀಸ್.
ಮೋಡ ಮಳೆ ಸುರಿಸುತ್ತದೆ, ಭೂಮಿ ಬೆಳೆ ಬೆಳೆಯುತ್ತದೆ, ನಿಮಗೇಕೆ ಕೊಡಬೇಕು ಕಪ್ಪ? ಹೀರೋಯಿನ್ ಹೇಳಿದ ಡೈಲಾಗೊಂದು ಅರವತ್ತು ವರ್ಷವಾದ ಮೇಲೂ ಕನ್ನಡ ಮಕ್ಕಳ ಬಾಯಲ್ಲಿ ಮೊಳಗುತ್ತಿದೆ ಅಂದರೆ ಆಕೆ ನಿಜಕ್ಕೂ ವಿಶೇಷ ಆಗಿರಲೇಬೇಕು. ಕನ್ನಡ, ತಮಿಳು, ತೆಲುಗು ಹೀಗೆ ದಕ್ಷಿಣ ಚಿತ್ರರಂಗವನ್ನೇ ಆಳಿದ ಅಭಿನಯ ಸರಸ್ವತಿ ಸರೋಜಾದೇವಿಯವರ ಸಾಧನೆಯನ್ನು ಯಾರೂ ಸರಿಗಟ್ಟಲು ಸಾಧ್ಯವಿಲ್ಲ. ದಿನಕ್ಕೆ ಇಪ್ಪತ್ನಾಲ್ಕಕ್ಕಿಂತ ಹೆಚ್ಚು ಗಂಟೆಗಳಿದ್ದಿದ್ದರೆ ಅವರು ಬಾಲಿವುಡ್ಡನ್ನೂ ಆಳುತ್ತಿದ್ದರು ಅನಿಸುತ್ತದೆ. ಆದರೂ ಹಿಂದಿಯಲ್ಲಿ ಅವರು ಸುನೀಲ್ ದತ್, ದಿಲೀಪ್ ಕುಮಾರ್, ಶಮ್ಮಿ ಕಪೂರ್ ಮುಂತಾದವರಿಗೆ ಜೋಡಿಯಾಗಿ ಹಲವು ಚಿತ್ರಗಳಲ್ಲಿ ಅಭಿನಯಿಸಿದರು. ಸರೋಜಾದೇವಿ ದಕ್ಷಿಣ ಭಾರತದ ಮೊದಲ ಸೂಪರ್ ಸ್ಟಾರ್. ಚನ್ಪಟ್ನ ತಾಲೂಕಿನ ದಶವಾರ ಎಂಬ ಹಳ್ಳೀಲಿ ಹುಟ್ಟಿ ಕನ್ನಡದ ಮಹಾಕವಿ ಕಾಳಿದಾಸದಿಂದ ನಟಿಸಲಾರಂಭಿಸಿದ ಸರೋಜಾದೇವಿ ಆಮೇಲೆ ತಮಿಳು, ತೆಲುಗಿನಲ್ಲಿ ಹೆಚ್ಚು ಪ್ರಸಿದ್ಧರಾದದ್ದು ಹೌದು. ಎಂಜಿಆರ್ ಮತ್ತೆ ಶಿವಾಜಿ ಗಣೇಶನ್ ಜೊತೆ ನಲವತ್ತೆಂಟು ಹಿಟ್ಟು ಸಿನಿಮಾಗಳು ಕೊಟ್ಟದ್ದು ಹೌದು. ಆದರೂ ತಮಿಳಿನವರು ಸರೋಜಾದೇವಿಯವರನ್ನು ಕರೆಯುತ್ತಿದ್ದದ್ದು ಕನ್ನಡದ ಗಿಳಿ ಅಂತಲೇ ಎನ್ನುವುದು ನಮಗೆ ಹೆಮ್ಮೆಯ ವಿಷಯ. ಆ ದಿನಗಳಲ್ಲಿ ಸೌಂದರ್ಯ ಅನ್ನುವ ಪದಕ್ಕೆ ಅರ್ಥವೇ ಸರೋಜಾದೇವಿಯವರಾಗಿದ್ದರು. ಆಕರ್ಷಕ ಬಟ್ಟಲು ಕಣ್ಣುಗಳು, ಕಣ್ಣ ಚೆಂದವನ್ನು ಇಮ್ಮಡಿಸುವ ಆ ಕಾಡಿಗೆಯ ಗೆರೆ. ಅರವತ್ತರ ದಶಕದಲ್ಲಿ ಇಡೀ ದಕ್ಷಿಣ ಭಾರತದ ಹೆಣ್ಣು ಮಕ್ಕಳು ಸರೋಜಾದೇವಿಯವರ ಸೀರೆ, ಕೇಶವಿನ್ಯಾಸ ಮತ್ತು ನಡೆನುಡಿಗಳ ರೀತಿಯನ್ನು ಅನುಕರಿಸುತ್ತಿದ್ದುದರಲ್ಲಿ ಆಶ್ಚರ್ಯವೇನೂ ಇಲ್ಲ. ಮಲ್ಲಮ್ಮನ ಪವಾಡದ ಜಾಣೆಯಾಗಿ, ಕಿತ್ತೂರು ಚೆನ್ನಮ್ಮದ ವೀರಮಹಿಳೆಯಾಗಿ, ಭಾಗ್ಯವಂತರು ಚಿತ್ರದ ಹೆಂಡತಿಯಾಗಿ, ಬಬ್ರುವಾಹನದ ತಾಯಿಯಾಗಿ, ಹೀಗೆ ಕನ್ನಡಿಗರ ಮನಸ್ಸಿನಲ್ಲಿ ಬೆರೆತು ಹೋದ ಅಭಿನೇತ್ರಿ ಸರೋಜಾದೇವಿ.
ಆಕಾಶವೇ ಬೀಳಲಿ ಮೇಲೆ, ನನ್ನ ನಿನ್ನ ಮನವು ಸೇರಿತು, ತನು ಕರಗದವರಲ್ಲಿ ಪುಷ್ಪವನ್ನೊಲ್ಲೆಯಯ್ಯ ನೀನು, ಏನೋ ಎಂತೋ ಜುಮ್ಮೆಂದಿತು ತನುವು, ಈ ಸಮಯ ಆನಂದಮಯ, ನಿಲ್ಲು ನೀ ನೀಲವೇಣಿ, ಹೀಗೆ ಭಾವ ಯಾವುದೇ ಇದ್ದರೂ ಮೈ ಮರೆಯುವಂತೆ ನಟಿಸುವ ಕಲೆ ಅವರಿಗೆ ಸಿದ್ಧಿಸಿತ್ತು. ಭಾಗ್ಯವಂತರು ಚಿತ್ರದಲ್ಲಿ ಅಣ್ಣಾವರೊಂದಿಗೆ ಸರೋಜಾದೇವಿಯವರು ನೀಡಿದ ಅಭಿನಯ ಎಷ್ಟು ಮನಮುಟ್ಟುವಂತಿತ್ತು ಅಂದರೆ ಇಬ್ಬರು ಸಾಯುವ ಕೊನೆ ದೃಶ್ಯವನ್ನು ಪಾರ್ವತಮ್ಮ ಎಂದೆಂದೂ ನೋಡಲೇ ಇಲ್ಲವೆಂಬ ಕಥೆಯಿದೆ. ಮದುವೆಯಾದ ಹೀರೋಯಿನ್ಗಳನ್ನು ಪ್ರೇಕ್ಷಕ ಇಷ್ಟಪಡುವುದಿಲ್ಲ ಎಂದು ಈಗಲೂ ಚಿತ್ರರಂಗ ನಂಬಿದೆ. ಅಂಥದರಲ್ಲಿ ಸರೋಜಾದೇವಿ ಮದುವೆಯಾದ ಮೇಲೆ ಇಪ್ಪತ್ತು ವರ್ಷ ಸೂಪರ್ ಸ್ಟಾರ್ ಆಗಿ ಮೆರೆದರು ಅನ್ನುವುದು ಅವರ ಹೆಚ್ಚುಗಾರಿಕೆ. ಅವರಂತೆ ನಿರಂತರವಾಗಿ ನೂರ ಅರವತ್ತು ಸಿನಿಮಾಗಳಲ್ಲಿ ನಾಯಕಿಯಾಗಿ ಕಾಣಿಸಿಕೊಂಡ ದಾಖಲೆ ಬೇರಾರದ್ದೂ ಇಲ್ಲ. ಅವರು ನಾಯಕಿಯಾಗಿದ್ದ ಪ್ರತಿ ಸಿನಿಮಾವೂ ಸೂಪರ್ ಹಿಟ್ಟೆ. ಕನ್ನಡದ ಮೊದಲ ಪೂರ್ಣ ಪ್ರಮಾಣದ ವರ್ಣಚಿತ್ರ ಅಮರಶಿಲ್ಪಿ ಜಕ್ಕಣ್ಣಾಚಾರಿ. ಆ ಚಿತ್ರದ ನಾಯಕಿಯಾಗಿದ್ದ ಸರೋಜಾದೇವಿ ಕನ್ನಡ ಚಿತ್ರರಂಗಕ್ಕೆ ಎಂದೂ ಮರೆಯಲಾಗದ ಬಣ್ಣ ತುಂಬಿದ್ದಾರೆ. ಪ್ರೇಕ್ಷಕನ ಕನಸುಗಳಿಗೆ ರಂಗು ತಂದಿದ್ದಾರೆ. ಆರು ದಶಕಗಳ ಕಾಲ ಚಿತ್ರರಂಗವನ್ನು ಆಳಿ ಪದ್ಮಭೂಷಣವೂ ಸೇರಿದಂತೆ ಹಲವು ಸಮ್ಮಾನಗಳಿಗೆ ಪಾತ್ರವಾದ ಸರೋಜಾದೇವಿಯವರಿಗೆ ಈಗ ಎಂಬತ್ತಾರು ವರ್ಷ. ಸಮಾಜ ಸೇವೆಯಲ್ಲಿ ನಿರತವಾಗಿ ನಮಗೆಲ್ಲ ಪ್ರೇರಕ ಶಕ್ತಿಯಾಗಿ ಅವರಿಂದು ನಮ್ಮೊಂದಿಗಿದ್ದಾರೆ. ಅಂತಹ ಅಪ್ಪಟ ನಟಿಯನ್ನು ಪಡೆದ ನಾವುಗಳೇ ಪುಣ್ಯವಂತರು.
ನಿಮ್ಮೆಲ್ಲರ ಗೌರವ ಪೂರ್ವಕ ಚಪ್ಪಾಳೆಯೊಂದಿಗೆ ಸ್ವಾಗತಿಸೋಣ ಚತುರ್ಭಾಷಾ ತಾರೆ, ಅಭಿನಯ ಸರಸ್ವತಿ, ಪದ್ಮಶ್ರೀ ಪದ್ಮಭೂಷಣ ಶ್ರೀಮತಿ ಬಿ ಸರೋಜಾದೇವಿ ಅಮ್ಮ ಅವರನ್ನ ಪ್ಲೀಸ್. ಈ ಪ್ರಶಸ್ತಿಯನ್ನ ನೀಡೋದಕ್ಕೆ ವೇದಿಕೆ ಮೇಲೆ ಬರಮಾಡಿಕೊಳ್ಳೋಣ ಶ್ರೀ ರಾಮಲಿಂಗ ರೆಡ್ಡಿ ಅವರು, ಸಾರಿಗೆ ಸಚಿವರು, Karnataka ಸರ್ಕಾರ.
ಶಿವರಾಜ್ ತಂಗಡಗಿ, ಶ್ರೀಯುತ ಆರ್ ಅಶೋಕ್ ಸರ್, ವಿಧಾನಸಭೆಯ ವಿರೋಧ ಪಕ್ಷದ ನಾಯಕರು.
K N Tilak Kumar sir, joint managing director T P M L. Missus Parul Shah ಅವರು, ಡೈರೆಕ್ಟರ್ ಟಿ ಪಿ ಎಂ ಎಲ್. ಚತುರ್ಭಾಷಾ ನಟಿ ಕಲಾ ಸರಸ್ವತಿ ಪದ್ಮಶ್ರೀ ಪದ್ಮಭೂಷಣ ಶ್ರೀಮತಿ ಬಿ ಸರೋಜಾದೇವಿ ಅಮ್ಮನವರಿಗೆ ಜೀವಮಾನ ಸಾಧನೆ ಪ್ರಶಸ್ತಿ.
ಎಲ್ಲರಿಗೂ ನಮಸ್ಕಾರ. Prajavani ಅವರು ನನ್ನನ್ನು ಗೌರವದಿಂದ ಕರೆದು ಅವಾರ್ಡ್ ಕೊಟ್ಟಿದ್ದಕ್ಕೆ ತುಂಬ ವಂದನೆಗಳು. ನಿಮ್ಮ ಪ್ರೀತಿ, ವಿಶ್ವಾಸ, ಆಶೀರ್ವಾದ ಯಾವಾಗಲೂ ಈಗಲೇ ಇರಬೇಕು ಅಂತ ಕೇಳ್ಕೊಳ್ತೀನಿ. ನಮಸ್ತೆ.
ಎಲ್ಲ ಗಣ್ಯರಿಗೆ ತುಂಬು ಹೃದಯದ ಧನ್ಯವಾದಗಳು. Thank you sir, thank you, thank you everyone, thank you. ಅಮ್ಮ, ಒಂದು ಪ್ರಶ್ನೆ. ಸೂಪರ್ ಸ್ಟಾರ್ ಅಂದ ತಕ್ಷಣ ಎಲ್ಲರಿಗೂ ಫಸ್ಟ್ ಬರೋದೇ ನೆನಪಿಗೆ ಹೀರೋಗಳ ಹೆಸರು. ಅದರಲ್ಲಿ ಹೀರೋಯಿನ್ಗಳಲ್ಲಿ ಸೂಪರ್ ಸ್ಟಾರ್ ಅಂತ ಬಂದ್ರೆ ಮೊದಲ ಹೆಸರು ನಿಮ್ದು ಬರುತ್ತೆ. ಇಪ್ಪತ್ತೊಂಬತ್ತು ವರ್ಷ ನಾಯಕಿಯಾಗಿ ತೆರೆ ಮೇಲೆ ಮಿಂಚೋದು ಅಂದ್ರೆ ಅದು ತಮಾಷೆಯ ಮಾತಲ್ವೇ ಅಲ್ಲ. ಅದಕ್ಕೊಂದು ದೊಡ್ಡ ಚಪ್ಪಾಳೆ ಬರ್ಬೇಕು. ಹೇಗೆ ಇದೆಲ್ಲ ಸಾಧ್ಯ ಆಯ್ತು, ಅದ್ರ ಬಗ್ಗೆ ಹೇಳಿ.
ಎಲ್ಲ ದೇವರಿಚ್ಛೆ, ದೇವರ ಅನುಗ್ರಹ, ನನ್ನ ಕೈಲಿ ಏನೂ ಇಲ್ಲ. ಆ ಭಗವಂತ ಇದನ್ನೆಲ್ಲ ಮಾಡಿದ್ದಾನೆ.
ಇಷ್ಟು ವರ್ಷ ಬಣ್ಣದ ಲೋಕದಲ್ಲಿ ಕಳೆದ ನಂತರ ಇವತ್ತು ನಿಮ್ಮ ಪ್ರಕಾರ ಸೌಂದರ್ಯ ಅಂದ್ರೆ ಏನು?
ಮನಸ್ಸು ಚೆನ್ನಾಗಿರ್ಬೇಕು, ಆಮೇಲೆ ಎಲ್ಲರನ್ನೂ ಪ್ರೀತಿಸಬೇಕು, ಅವಾಗ ತಾನಾಗೇ ಅದೆಲ್ಲ ಬರುತ್ತೆ.
ಯಾಕೆ ಇವ್ರು ಸೂಪರ್ ಸ್ಟಾರ್ ಆದ್ರು? ಅವ್ರ ಮಾತಲ್ಲೇ ನಮ್ಗೆ ಗೊತ್ತಾಗ್ತಾ ಇದೆ. ಮನ್ಸು ಚೆನ್ನಾಗಿದ್ರೆ ಎಲ್ಲವೂ ಸುಂದರವಾಗಿರುತ್ತೆ. ಚಿತ್ರದ ಆರಂಭದ ದಿನಗಳಿಂದನೂ ನೀವು ಜೊತೆ ಇದ್ದೀರಾ, ಇವತ್ತು ಕೂಡ ಚಿತ್ರರಂಗದ ಜೊತೆ ನಿಮ್ಮ ನಂಟಿದೆ. ಈಗ ಅದನ್ನೆಲ್ಲ ತಲೆಯಲ್ಲಿ ಇಟ್ಕೊಂಡು ನೀವು ಹೇಳ್ಬೇಕು, ಒಂದು ವೇಳೆ ನಾಳೆಯಿಂದ ಚಿತ್ರರಂಗಕ್ಕೆ ಹೊಸದಾಗಿ ಕಾಲಿಡ್ತಿರುವಂತ ಹದಿನೆಂಟು ವರ್ಷದ ಸರೋಜಾ ದೇವಿ ಅಂತ ಆದರೆ ಯಾವ ಒಂದು ವಿಷಯದ ಬಗ್ಗೆ ಜಾಸ್ತಿ ಸಿದ್ಧತೆ ಮಾಡ್ಕೊಂಡು ಇಂಡಸ್ಟ್ರಿಗೆ ಬರ್ಬೇಕು ಅಂದ್ರೆ, ಸಿಂಪಲ್ ಆಗಿ ಹೇಳೋದಾದ್ರೆ ಸರೋಜಾ ದೇವಿಯವರು ಇಂಡಸ್ಟ್ರಿಗೆ ಬರ್ತಾರೆ ಅಂತಂದ್ರೆ ಅವರಿಗೆ ನಿಮ್ಮ ಕಿವಿ ಮಾತೇನು?
ತಾಳ್ಮೆ ಇರಬೇಕು. ತಾಳ್ಮೆ ಇದ್ರೇನೆ ಅವ್ರು ದೊಡ್ಡ ಸ್ಟಾರ್ ಆಗೋಕ್ಕೆ ಸಾಧ್ಯ.
ಸತತವಾಗಿ ಇಷ್ಟು ವರ್ಷ ಸಿನಿಮಾ ರಂಗದಲ್ಲಿದ್ದು ಅವರಿವತ್ತು ಆಡ್ದಂತ ಒಂದೊಂದು ವರ್ಡ್, ಒಂದೊಂದು ಲೈನ್ ಆನ್ಸರು ಎಷ್ಟು ಎಕ್ಸ್ಪೀರಿಯನ್ಸ್ ಇದೆ, ಅದರಲ್ಲಿ ಎಷ್ಟು ತೂಕ ಇದೆ ಅನ್ನೋದು ನಮ್ಗೆ ಇವ್ರ ಮಾತಲ್ಲಿ ಗೊತ್ತಾಗ್ತಾ ಇದೆ. ಇಲ್ಲಿರುವಂತ ಅದೆಷ್ಟೋ ಹೊಸ ಕಲಾವಿದರಿಗೆ ಇದೊಂದು ದೊಡ್ಡ ಪ್ರೋತ್ಸಾಹ, ಒಂದು ದೊಡ್ಡ ದಾರಿದೀಪ ಆಗುತ್ತೆ ಅನ್ನೋದು ನಮ್ಮೆಲ್ಲರ ನಂಬಿಕೆ. ಅಮ್ಮ, ಇದನ್ನ ನಾನು ಮಾಡ್ಲೇಬೇಕು, ಇರಿ. ಹ್ಮ್ thank you ಅಮ್ಮ, thank you so much. ನಮ್ಮ ಕಾರ್ಯಕ್ರಮಕ್ಕೆ ಬಂದಿದ್ದಕ್ಕೆ, ವೇದಿಕೆ ಮೇಲೆ ನಿಂತು ನಿಮ್ಮ ಮನಸ್ಸಿನ ಮಾತುಗಳನ್ನ ಹಂಚ್ಕೊಂಡಿದ್ದಕ್ಕೆ thank you so much ಅಮ್ಮ.